ಎಂತಹ ಸುಂದರವಾದ ಕನಸು! ಕ್ಷಣ ಮಾತ್ರದಲ್ಲಿ ನಾನೆಂತಹ ಕಲ್ಪನಾ ಲೋಕದಲ್ಲಿ ಮುಳುಗಿದ್ದೆ.
Chandru,
What a surprise Ashwini!
ಯಾವ ಅದೇನು ಬಿಚ್ಕೋತಾ ಇದ್ದೀರಾ?
ಸರ್ಪ್ರೈಸ್ ಕೊಡಕ್ಕೆ ನಿಮ್ ಬೆಳಗ್ಗೆ.
ಪರವಾಗಿಲ್ಲ, ನಿಮ್ಮ ನೋಡಿದ್ರೆ ಯಾವುದೋ ಕಲ್ಪನಾ ಲೋಕದಲ್ಲಿ ಇದ್ದೀರಾ ಅಂತ ಅನಿಸ್ತಾ ಇದೆ. ಅದ್ರ ಜೊತೆಗೆ ಆ ದುಡ್ಡು ಎಲ್ಲಿ?
ದುಡ್ಡು ಬೆಳಗ್ಗೆ ಬರುತ್ತೆ, ಹೋಗೋಗ. What a surprise Ashwini!
Surprise ಇಲ್ಲ, ಏನೂ ಇಲ್ಲ. ಏನ್ ಸರ್ಪ್ರೈಸು?
ನಾನು ಕಲ್ಪನಾ ಲೋಕದಲ್ಲಿ ಮುಳುಗಿ ಕನ್ಸ್ಕೊಂತ ಇರ್ಬೇಕಾದ್ರೆ ನನ್ನ ಕನಸಿನ ರಾಣಿ ಯಾವ ಸೀರೆ ಉಟ್ಟಿದ್ಲೋ ಅದೇ ಸೀರೆ ಉಟ್ಟಿ ನನ್ನ ಕಣ್ಮುಂದೆ ನಿಂತ್ಕೊಂಡ್ಲಲ್ಲ ಅಂತ ತುಂಬಾ ಆಶ್ಚರ್ಯ ಆಗ್ತದೆ.
ಓ ಆ,
ಅಶ್ವಿನಿ, ಈ ಸೀರೆಯಲ್ಲಿ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆಯಾ.
thank you, thank you so much. ನನ್ನನ್ನು ನೀವು ತುಂಬ ಹೊಗಳ್ತಾ ಇದ್ದೀರಾ. ಹಾ ಹಾ ಹಾ, ಅಂದ ಹಾಗೆ ನೀವು ನಾಳೆ ಮದುವೆ ಆದಮೇಲೆ ನಿಮ್ಮ ಹೆಂಡತಿಗೆ ಸೆಲೆಕ್ಷನ್ ಮಾಡೋದನ್ನ ತಪ್ಪಿಸ್ಬಿಟ್ರಿ. ಯಾಕೆ ಹೇಳಿ? ಸೀರೆ ಆಯ್ಕೆ ಮಾಡೋದ್ರಲ್ಲಿ ನೀವು ಜಾಣ್ರಲ್ವಾ?
ಇವಾಗ ನೀವು ನಮ್ಮನ್ನು ಹೊಗಳ್ಬೇಡಿ. ಈ ಸೀರೆ ಚೆನ್ನಾಗಿದೆ ನೋಡಿ.
ಇಟ್ಕೊಳ್ಳಿ. ವಾವ್, ನನ್ನ ಫೇವ್ರೆಟ್ ಕಲರ್ ಸೀರೆ. ಆಹಾ, ಎಷ್ಟು ಚೆನ್ನಾಗಿದೆ. ಹೋಗ್ಲಿ ಬಿಡಿ, ಇದೇನು ನನಗಲ್ವಲ್ಲ. ಅಂದ ಹಾಗೆ ಈ ಸೀರೆ ಯಾರಿಗೆ ಅಂತ ಕೇಳ್ಬೋದಾ?
ಯಾರಿಗೆ ಅಂದ್ರೆ ನನ್ನ ಮನಗೆದ್ದ ನನ್ನ ಅಂತರಂಗದ ಪ್ರೇಯಸಿಗೆ.
ಹಾ, ಓಹೋ, ನಿಮ್ಮ ಮನಸ್ಸನ್ನು ಬೇರೆ ಗೆದ್ದಿದಾರಾ? ನಿಮ್ಮ ಮನಸ್ಸನ್ನ ಗೆದ್ದ ಛಲವೆ ಯಾರು ಅಂತ ಕೇಳ್ಬೋದಾ? ಈ ಹೀರೋ ಮನಸ್ಸನ್ನ ಗೆದ್ದಿರೋ ಹೀರೋಯಿನ್ನು
ಅವಳು ಬೇರೆ ಯಾರು ಅಲ್ಲ, ದಿನವೂ ನನ್ನ ಕಣ್ಮುಂದೆ ನವಿಲಿನಂತೆ ನಾಟ್ಯವಾಡುವ ನೀನು ಅಶ್ವಿನಿ, ನೀನು.
ಚಂದ್ರು. ಏನ್ ಹೇಳ್ತಾ ಇದ್ದೀರಾ ಚಂದ್ರು? ನಾನು ನಿಮ್ಮ ಮನಸ್ಸನ್ನ ಕದ್ದಿರುವ ಛಲವೇನ? ಇದು ಸಾಧ್ಯ ಇಲ್ಲ, ಎಂದಿಗೂ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯವಿಲ್ಲ ಅಶ್ವಿನಿ? ಒಂದೇ ಕಡೆ ಕೂಡಿ ಆಡಿ ಸ್ನೇಹದಿಂದಿರುವ ನಾವು ಬಹಳ ಸಂಗಾತಿಯಾಗಿ ಬಾಳಲು ಬಯಸಿದ್ದೆ ನನ್ನ ತಪ್ಪ? ಹೇಳು ಅಶ್ವಿನಿ, ಹೇಳು.
ಹೌದು ಹೌದು ಚಂದ್ರು, ಹೌದು, ನೀವ್ ಹೇಳ್ತಾ ಇರೋದು ತಪ್ಪು. ನೋಡಿ, ನಾನು ನಿಮ್ಮ ಜೀವನದಲ್ಲಿ ಬಹಳ ಸಂಗಾತಿ ಆಗ್ಬೇಕು ಅಂತ ನಿಮ್ಮ ಜೊತೆ ಸಲಹೆಯಿಂದಿರ್ಲಿಲ್ಲ. ನೋಡಿ, ಸ್ನೇಹನೇ ಬೇರೆ, ಪ್ರೀತಿನೇ ಬೇರೆ. ನಾನು ನಿಮ್ಮನ್ನ ಸ್ನೇಹದಿಂದ ಮಾತಾಡ್ಸಿದ್ದು, ಸ್ನೇಹದಿಂದ ನಿಮ್ಮ ಜೊತೆ ಇದ್ದಿದ್ದು, ಯಾವುದೇ ಬ್ಯಾಡ್ ಇಂಟೆನ್ಷನ್ನಿಂದ ಅಲ್ಲ. ದಯವಿಟ್ಟು ನನ್ನ ನಿಮ್ಮ ಸಂಗಾತಿ ಅಂತ ತಿಳ್ಕೋಬೇಡಿ.
ಅಶ್ವಿನಿ, ನಾನು ನಿನ್ನ ಬಗ್ಗೆ ತಪ್ಪು ಭಾವನೆ ಮಾಡ್ಕೊಂಡಿದ್ರೆ ನೀನೇಕೆ ನನ್ನ ಭಾವನೆಗಳನ್ನು ಮುಂದುವರೆಯಲು ಅವಕಾಶ ಮಾಡಿಕೊಟ್ಟೆ?
ಚಂದ್ರು ನೋಡಿ, ನೀವು ನಿಮ್ಮ ಭಾವನೆಯಲ್ಲಿ ನಿಮ್ಮ ಹೃದಯದಲ್ಲಿ ನನ್ನ ಬಗ್ಗೆ ತಪ್ಪನ್ನು ತಿಳ್ಕೊಂಡಿರೋದು ಅದು ನಿಮ್ಮ ದೊಡ್ಡ ತಪ್ಪು. ನಾನು ಯಾವುದೇ ಕಾರಣಕ್ಕೂ ಯಾವಾಗೂ ಅಷ್ಟೇ ನಿಮ್ಮ ಜೊತೆ ನಾನು ನಿಮ್ಮ ಹೆಂಡತಿ ಆಗ್ಬೇಕು ಅಂತ ಯಾವುದೇ ಕಾರಣಕ್ಕೂ ಸಲಹೆಯಿಂದ ಇರಲಿಲ್ಲ. ದಯವಿಟ್ಟು ಸ್ನೇಹವನ್ನ ಪ್ರೀತಿವನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ ಜೊತೆ ನಾನು ಸ್ನೇಹ ಬಯಸದೆ ಹೊರತು ನೀವು ನನ್ನ ಗಂಡ ಆಗಿ ಬರ್ಲಿ ಅಂತ ಅಲ್ಲ.
ಅಶ್ವಿನಿ, ಚುಚ್ಚು ಮಾತನಾಡಿ ನಿನ್ನ ಹೃದಯನ ಗಾಯಗೊಳಿಸ್ಬೇಡ. ನನ್ನ ಜೀವನದಲ್ಲೇ ನಾನು ಮೊದಲು ಪ್ರೀತಿಸಿದ್ದೆ ನಿನ್ನನ್ನ. ನನ್ನ ಪ್ರೀತಿನ ದೂರ ಮಾಡಿ ನನ್ನ ಮನದ ಅಭಿಲಾಷೆಗಳನ್ನ ನುಚ್ಚು ನೂರು ಮಾಡಬೇಡ, ಹಠ ಮಾಡಬೇಡ. ನನ್ನ ಕೈ ಹಿಡಿದು ನನ್ನ ಬಾಳ ಬೆಳಗುವ ಸುಮಂಗಲಿಯಾಗು ಬಾ.
ಇಲ್ಲ, ನನ್ ಕೈ ಬಿಡಿ ಚಂದ್ರು, ನನ್ ಕೈ ಬಿಡಿ. ನೋಡಿ, ನೀವ್ ಹೇಳ್ತಾರ ಮಾತು ಯಾವತ್ತೂ ಅಷ್ಟೇ ಈಡೇರ್ದಿರೋದು ಅದು ಸಾಧ್ಯನೇ ಇಲ್ಲ ಚಂದ್ರು. ನಿಮ್ಮ ಮನಸ್ಸಲ್ಲಿ ನಮ್ಮ ಚಿತ್ರವನ್ನ ಆಳಿಸಿ ನೋಡಿ, ಎಲ್ಲವನ್ನು ಮರೆತು ಒಂದು ಒಳ್ಳೆ ಹುಡುಗಿನ ನೋಡಿ ನೀವು ಆದಷ್ಟು ಬೇಗ ಆ ಹುಡುಗಿ ಜೊತೆ ಮದುವೆ ಮಾಡ್ಕೊಳ್ಳಿ. ನನ್ನನ್ನ ಮರ್ತು ಬಿಡಿ.
ಅಶ್ವಿನಿ, ಅಶ್ವಿನಿ!
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ದಾರಿ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ.
ಛೇ! ನನ್ನ ಕನಸಿನ ಆಶಾ ಗೋಪುರ ನುಚ್ಚು ನೂರು ಆಗೋಯ್ತು. ನಾ ಕಂಡ ಕನಸು ಸರ್ವನಾಶ ಆಗೋಯ್ತು. ಯಾರನ್ನ ಬಾಳ ಸಂಗಾತಿಯಾಗಿ ಮಾಡ್ಕೋಬೇಕಂತ ಆಸೆ ಇಟ್ಕೊಂಡಿದ್ನ ಅವಳೇ ನನ್ನನ್ನ ತಿರಸ್ಕರಿಸ್ಬಿಟ್ಟು ಒಂದು ಹೆಣ್ಣಿನ ಪ್ರೀತಿಯಲ್ಲಿ ಸೋತ ಮೇಲೆ ನಾನು ಯಾರಿಗಾಗಿ ಬದುಕ್ಲಿ?
ಎಸ್, ನಾ ಬದುಕಿರ್ಬಾರ್ದು. ನನ್ಗೀಗ ಉಳ್ದಿರೋ ಕೊನೆಯ ದಾರಿ ಆತ್ಮಹತ್ಯೆ, ಆತ್ಮಹತ್ಯೆ.
ನಿಂತ್ಕೋ ಚಂದ್ರು, ನಿಂತ್ಕೋ. ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಿದ್ಯಲ್ಲೋ, ನಿನ್ಗೇನೋ ಆಗಿದೆ? ಓಹೋ, ಸೀರೆ ಬೇರೆ ಕೆಳಗ್ ಬಿದ್ದಿದೆ. ಇದೆಲ್ಲ ನೋಡ್ತಾ ಇದ್ರೆ ನಿನ್ ಜೀವನದಲ್ಲಿ ಏನೋ ನಡೆದಿದೆ. ಏನಾಯ್ತು ಚಂದ್ರು?
ರವಿ, ಮಾನವ ತನ್ನ ಜೀವನದಲ್ಲಿ ಒಂದು ಹೆಣ್ಣಿನಿಂದ ಅವಮಾನಿತನಾದ್ಮೇಲೆ ಅವನು ಬದುಕಿರ್ಬಾರ್ದು ಕಣೋ. ಅದಕ್ಕೆ ಈ ಜೀವನನೇ ಬೇಡ ಅಂತ ಸಾಯೋದಕ್ಕೆ ಹೋಗ್ತಾ ಇದ್ದೀನಿ.
ಎಂತಹ ಏಣಿಯೋ ನೀನು! ಒಂದು ಹೆಣ್ಣಿನ ಪ್ರೀತಿಯಲ್ಲಿ ಸೋತ ಮಾತ್ರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮೂರ್ಖತನ. ಹೆಣ್ಣಿನ ಅಂತರಂಗದಲ್ಲಿ ಪ್ರೀತಿಸಿದ ಹೆಣ್ಣು ಕೈ ಹಿಡಿಯಲು ನಿರಾಕರಿಸಿದ್ರೇನಾಯ್ತು? ಅವಳ ಕಣ್ಣೆದುರಲ್ಲೇ ಅವಳು ಅಸೂಯೆ ಪಡುವಂತೆ ಇನ್ನೊಂದು ಹೆಣ್ಣನ್ನು ಕೈ ಹಿಡಿದು ಬಾಳು.
ಅದು ಅಷ್ಟು ಸುಲಭ ಅಲ್ಲ ಕಣೋ. ನಾನು ಪ್ರೀತಿಸಿದ ಪ್ರೇಯಸಿಯ ರೂಪವೇ ನನ್ನ ಕಣ್ಣಲ್ಲಿ ತುಂಬಿರುವಾಗ ಇನ್ನೊಂದು ಹೆಣ್ಣಿನ ಮದುವೆ ಆಗೋಕೆ ನಾನು ಮನ್ಸು ಒಪ್ಪಲ್ಲ ಕಣ, ಒಪ್ಪಲ್ಲ.
ಹಾಗಾದ್ರೆ ನಿನ್ ಪ್ರೇಯಸಿ ನಿನ್ ಕೈ ಹಿಡಿಯಲು ಯಾಕೆ ಒಪ್ಲಿಲ್ಲ?
ಯಾಕೆ ಒಪ್ಲಿಲ್ಲ ಅಂತ ನನಗಂತೂ ಗೊತ್ತಿಲ್ಲ ಕಣೋ. ನನ್ಗೊಂದು ಅರ್ಥ ಆಗ್ತಾ ಇಲ್ಲ.
ಯಾವುದೋ ಪರಿಸ್ಥಿತಿಯ ಒತ್ತಡಕ್ಕೆ ನಿನ್ ಪ್ರೇಯಸಿ ಸಿಲುಕಿರ್ಬೇಕು, ಅದಕ್ ಬೇಡ ಅಂತ ಇದ್ದಾಳೆ ಅನ್ಸುತ್ತೆ. ನೋಡು, ನೀನು ನಿನ್ ಪ್ರೇಮದ ಪರೀಕ್ಷೆಯಲ್ಲಿ ಫೇಲ್ ಆದೆ ಅಂತ ಕೊರಗ್ಬೇಡ. ನಾನ್ ಪ್ರಯತ್ನ ಮಾಡಿ ನಿನ್ ಪ್ರೇಯಸಿಯನ್ನು ಒಪ್ಸಿ ನಿನ್ ಕೈ ಹಿಡಿಯಂತೆ ಮಾಡ್ತೀನಿ. ಓಕೆ
ರವಿ, ಈ ಮಾತು ನಿಜವೇನೋ? ಡೈಲಾಗ್ ಹೇಳು. ಇದು ನನ್ನ ನಿನ್ನ,
ಇದು ನನ್ನ ನಿನ್ನ ಸ್ನೇಹದ ಮೇಲಾಣೆ.
ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ, ಸ್ನೇಹದ ಬಂಧನ, ಇದು ಸ್ನೇಹದ ಬಂಧನ.
ಚಂದ್ರು, ನೀನ್ ಪ್ರೀತಿಸಿದ ಹುಡುಗಿ ಯಾರು?
ಅವಳು ಬೇರೆ ಯಾರು ಅಲ್ಲ ಕಣೋ, ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರ್ ತಂಗಿ ಅಶ್ವಿನಿ.
ಚಂದ್ರು! ಚಂದ್ರು, ಅಶ್ವಿನಿಯನ್ನ ನೀನ್ ಲವ್ ಮಾಡ್ತಾ ಇದೀಯ?
ಹೌದು ಕಣ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳ ರೂಪವೇ ನನ್ನ ಕಣ್ಣಲ್ಲಿ ತುಂಬಿರುವಾಗ ಅವಳೇನಾದ್ರೂ ನನ್ಗೆ ಸಿಗ್ಲಿಲ್ಲ ಅಂದ್ರೆ ನಾನಂತೂ ಈ ಭೂಮಿ ಮೇಲೆ ಖಂಡಿತ ಬದುಕಲ್ಲ ಕಣ, ಬದುಕಲ್ಲ.
ಸಮಾಧಾನ ಮಾಡ್ಕೋ ಚಂದ್ರು, ಸಮಾಧಾನ ಮಾಡ್ಕೋ. ಯಾವುದೇ ಕಾರಣಕ್ಕೂ ನಾನು ಅಶ್ವಿನಿ ಪ್ರೇಮಿಗಳು ಅನ್ನುವ ವಿಚಾರ ಇವನು ಗೊತ್ತಾಗ್ಬಾರ್ದು. ಹೇಗಾದ್ರೂ ಮಾಡಿ ಅಶ್ವಿನಿ ಮನವೊಲಿಸಿ ಚಂದ್ರುವಿನ ಕೈ ಹಿಡಿಯುವಂತೆ ಮಾಡ್ಲೇಬೇಕು.
ರವಿ, ಏನೋ ಯೋಚನೆ ಮಾಡ್ತಾ ಇದೀಯಾ?
ಏನೂ ಇಲ್ಲ ಕಣೋ, ನೀನ್ ಇಷ್ಟಪಟ್ಟಿರೋ ನಿನ್ನ ಪ್ರೇಯಸಿಯನ್ನು ನಿನ್ ಕೈ ಹಿಡಿಯುವಂತೆ ಮಾಡ್ತೀನಿ. ನಾನೇ ಮುಂದಾಗಿ ನಿಂತು ನಿನ್ ಪ್ರೇಯಸಿಯನ್ನು ಒಪ್ಸಿ ನಿನಗೆ ಮದುವೆ ಮಾಡ್ಸೇ ಮಾಡ್ತೀನಿ ಕಣೋ, ಮದುವೆ ಮಾಡ್ಸೇ ಮಾಡಿಸ್ತೀನಿ.
Thank you Ravi, thank you so much.
Chandru, ನಿನ್ ಪ್ರೇಯಸಿಗಾಗಿ ತಂದ ಸೀರೆ ಎತ್ಕೊಳ್ಳು.
ಆಗ್ಲಿ ಕಣೋ. ಅಮ್ಮ,
ಚಂದ್ರು, ಏನಾಯ್ತು?
ಅಮ್ಮ ನೋವು, ಅಮ್ಮ ನೋವು, ಅಮ್ಮ ನೋವು, ನೋವು.
ಮಾತಾಡು, ಮಾತಾಡು ಚಂದ್ರು, ಮಾತಾಡು ಚಂದ್ರು, ಚಂದ್ರು ಮಾತಾಡು, ಮಾತಾಡು.